ಆ್ಯಕ್ಚುಲಿ ನೀವು ಲಿಮಿಟೆಡ್ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡ್ರು ಸ್ಪೆಷಲಾಗಿ ಕಾಣಿಸ್ಕೊತೀರ ಅನ್ನೋದು ಆಡಿಯನ್ಸು ಇದು. ಸೊ ಇದರಲ್ಲಿ ತುಂಬ ಡಿಫ್ರೆಂಟ್ ಆಗಿದೆ ನಿಮ್ಮ ಕ್ಯಾರೆಕ್ಟರ್ ಅಂತ ಕೆಲವರು ಹೇಳ್ತಾ ಇದ್ರು. ಸೊ ಈ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ, ಸೊ ನಿಮ್ಗೆ ಏನು ಸ್ಪೆಷಲ್ ಅನ್ಸುತ್ತೆ? Royal.
ನನಗೇನಿಲ್ಲ, I think that swag, ಆ ಕ್ಯಾರೆಕ್ಟರಲ್ಲಿರೋ ಸ್ವಾಗೆ ವಾವು.
ಹ್ಞೂ
ಯಾಕಂದರೆ ದಿನಕರ್ ಅವರು ಆ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿರೋದು ಹಾಗೆ. He's got lot of swag and he's a wow factor. Of course ಈ ಅದೇ ಥರ ಶೂಟ್ ಮಾಡಿದ್ದಾರೆ, ಹಾಗೆ ತೋರಿಸಿದ್ದಾರೆ. And special thanks to Charan Raj ಅವ್ರಿಗೆ, ಎಂಥ ಅದ್ಭುತವಾದ BGM ಕೊಟ್ಟಿದ್ದಾರೆ. I think it is uplifted the whole performance to the next level, and ಜನಕ್ಕೆ ಅದು ಇಷ್ಟ ಆಗ್ತಾ ಇದೆ ಅಂದರೆ the magic is working.
Actually ಯಾಕೆ ನಾನು ರಿವ್ಯೂ ಕೇಳಿದಾಗ, ಸೊ ರಘು ಮುಖರ್ಜಿ ಅವ್ರ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಯಿತು, ಸೊ ಅದೊಂಥರ ಡಿಫ್ರೆಂಟ್ ಅಂತ ಅನಿಸ್ತು ಅಂತ.
ಅದೇ ಪ್ರಯತ್ನ ಇದ್ದಿದ್ದು, ಸ್ವಲ್ಪ ಬೇರೆ ಥರ ಅನಿಸ್ಬೇಕು, ರೆಪಿಟೇಟಿವ್ ಅನಿಸ್ಬಾರ್ದು. ಆಮೇಲೆ ದಿನಕರ್ ಅವರು ನನ್ನ ಹಾಕ್ಕೊಂಡಿದ್ದು ರೀಸನ್ನು ಅದೇ, ಆಮೇಲೆ ನಾನು ಒಪ್ಕೊಂಡಿದ್ದು ರೀಸನ್ ಅದೇ. ಅಂದರೆ ಜನಕ್ಕೆ ಯಾವತ್ತು ನಾವು ಮಾಡಿರೋದು ತುಂಬ ಇಷ್ಟ ಆಗಬೇಕು ಅಂತ, that is the attempt.
Sir, ಈಗ ನೀವು ಇವರು ಹೀರೋ ಬಗ್ಗೆ ಮಾತಾಡೋದಾದ್ರೆ, ಸೊ ಅವರು ಕಿಸ್ ಸಿನಿಮಾದಲ್ಲಿ ಸ್ವಲ್ಪ ಅವ್ರದ್ದೇ ಆದ ಒಂದು ವೈಬ್ನ ಕ್ರಿಯೇಟ್ ಮಾಡಿದರು. ಸೊ ಈ ಸಿನಿಮಾ ಅವ್ರಿಗೆ ಏನು ಸ್ಪೆಷಲ್ ಅನಿಸುತ್ತೆ ಮತ್ತು ಈ ಸಿನಿಮಾದಲ್ಲಿ ಯೂತ್ಸ್ಗೆ ಅಥವಾ ಫ್ಯಾಮಿಲಿಗೆ ಏನಾದರೂ ಕಂಟೆಂಟ್ ಮೆಸೇಜ್ ಇರೋದಾದರೆ ಹೇಳೋದಾದ್ರೆ?
ವಿರಾಟ್ಗೆ I think Virat is very lucky. ಇಂಥ ಒಳ್ಳೆ ಬ್ಯಾನರ್ ಸಿಕ್ಕಿರೋದು, ಇಂಥ ಒಳ್ಳೆ ನಿರ್ದೇಶಕ ಸಿಕ್ಕಿರೋದು, ಇಷ್ಟು ದೊಡ್ಡ ಬಜೆಟ್ ಸಿಕ್ಕಿರೋದು, ಆ್ಯಂಡ್ ಒಳ್ಳೆ ಟೆಕ್ನಿಕಲ್ ಟೀಮ್ ಸಿಕ್ಕಿರೋದು, ಆ್ಯಂಡ್ ಅದನ್ನೆಲ್ಲ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತ ನನಗನ್ಸುತ್ತೆ ವಿರಾಟ್ ಅವರು. I think he's perform well in the film, and of course Sanjana also has done a fabulous job. ಇಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ, and they both are talented, they both are gifted. And ಜನಕ್ಕೆ ಹೇಳೋದು ಇಷ್ಟೇ, it's a very good entertainment ಇರೋ ಸಿನಿಮಾ, ಎಲ್ಲ ರೀತಿಯ ಒಂದು ಎಮೋಷನ್ಸ್ ಇರೋ ಒಂದು ಕತೆ, ಆ್ಯಂಡ್ ಚೆನ್ನಾಗಿ ಮಾಡಿರೋ ಸಿನಿಮಾ. ಅಂದರೆ ಎಲ್ಲೂ ಉಳ್ಸೋಕ್ಕೆ ಅಂತ ಏನು ಮಾಡಿಲ್ಲ, ಚೆನ್ನಾಗಿ ಖರ್ಚು ಮಾಡಿ ಮಾಡಿರೋಂಥ ಸಿನಿಮಾ. I hope ನೀವೆಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲೇ ಈ ಸಿನಿಮಾನ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಹಾರೈಸ್ತೀವಿ. ಬಂದಿರೋ ರಿಪೋರ್ಟ್ ತುಂಬ ಚೆನ್ನಾಗಿದೆ, ಜನಕ್ಕೆ ಇಷ್ಟ ಆಗ್ತಾ ಇದೆ. ಅದಕ್ಕಿಂತ ಖುಷಿ ನಮಗೇನೂ ಇಲ್ಲ.
ಸರ್, ಇನ್ನೊಂದು ಸ್ಟ್ರೆಂತ್ ಅಂದರೆ ಇದರಲ್ಲಿ ಡೈರೆಕ್ಟರ್ ಆಗಿ ದಿನಕರ್ ಸರ್ ಇರೋದು. ಯಾಕಂದರೆ ದಿನಕರ್ ಸರ್ ದೊಡ್ಡ ದೊಡ್ಡ ಹಿಟ್ಟು ಮೂವಿಗಳನ್ನ ಮಾಡಿದ್ದಾರೆ, ಅವ್ರದ್ದೇ ಆದ ಒಂದು ಇದಿದೆ, ಡೈರೆಕ್ಷನಲ್ಲಿ ಒಂದು ನೇಮ್ ಇದೆ. ಅದ್ರ ಜೊತೆಗೆ ಇನ್ನೊಂದು ತೂಕ ಅಂದರೆ ಅವರ ಅಣ್ಣ ಡಿ ಬಾಸ್ ಇರೋದು. ಸೊ ಡಿ ಬಾಸ್ ಫ್ಯಾನ್ಸು ಇದಕ್ಕೆ ತುಂಬಾ ನನ್ನ ಟ್ವೀಟ್ಗಳನ್ನ ನೋಡ್ತಾ ಇದ್ದೆ ಮತ್ತು ಮೆಸೇಜ್ಗಳು ನೋಡ್ತಾ ಇದ್ದೆ. ಸೊ ನೆಕ್ಸ್ಟು ನಮ್ಮದು ರಾಯಲ್ ಸಿನಿಮಾ ಬರ್ತಾ ಇದೆ ನಮ್ಮ ದಿನಕರ್ ಸರ್ದು, ಸೊ ನಾವು ಸಪೋರ್ಟ್ ಮಾಡಬೇಕು, ಆ ಥರ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇತ್ತು.
ಅಲ್ಲ, ಅವರ ಅಭಿಮಾನಿಗಳಿಗೆ ದೊಡ್ಡ ದೊಡ್ಡ thanks ಹೇಳಬೇಕು. ಯಾಕೆಂದರೆ ಈ ಮಟ್ಟಕ್ಕೆ ಸಿನಿಮಾನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಏನೂ ಅಲ್ಲ, ಅವ್ರ ಪ್ರೀತಿ ಅಷ್ಟೇ ಅದು. ಸೊ ನಾವೆಲ್ಲ ಅದನ್ನು ಏನು ಹೇಳೋದು, thank you ಹೇಳಲೇಬೇಕಾಗತ್ತೆ. ಯಾಕಂದರೆ ಈ ಥರ ಅಭಿಮಾನಿಗಳು ಬಂದು ಸಿನಿಮಾ ನೋಡಿ ಈ ಥರ ಒಂದು ಸಿನಿಮಾ ಬರ್ತಾ ಇದೆ ಅನ್ನೋ ವಿಚಾರನ ಎಲ್ಲರಿಗೂ ಹೇಳ್ಕೊಂಡು ಹೋಗ್ತಾ ಇದ್ದಾರಲ್ಲ, I think ದೊಡ್ಡ ದೊಡ್ಡ thank you ನಿಮ್ಮೆಲ್ಲರಿಗೂ. ಆ್ಯಂಡ್ ಅಫ್ಕೋರ್ಸ್ ಅವರೆಲ್ಲ ದರ್ಶನ್ ಅವ್ರನ್ನ ಅಷ್ಟು ಪ್ರೀತಿಸ್ತಾರೆ, ಅದು ಕಾಣುತ್ತೆ ಅವ್ರ ಅಭಿಮಾನಿಗಳಲ್ಲಿ, ಅವ್ರ ಸೆಲೆಬ್ರಿಟೀಸಲ್ಲಿ. ಆ್ಯಂಡ್ ಅಫ್ಕೋರ್ಸ್ ದಿನಕರ್ ಅವರನ್ನು ಅಷ್ಟೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ದಿನಕರ್ ಅವರು is a proven director and ಅವ್ರ ಸೆನ್ಸಿಬಿಲಿಟಿ ತುಂಬ ಚೆನ್ನಾಗಿದೆ.
Director
ಡೈರೆಕ್ಟರ್ಗೆ ಸೆನ್ಸಿಬಿಲಿಟಿ, ನಾವು ಏನೇ ಒಂದು ಕತೆ ಹೇಳಕೊಟ್ರು, ಒಂದು ಕಮರ್ಷಿಯಲ್ ಸಿನಿಮಾ ಮಾಡೋಕೊಟ್ರು, ಒಂದು ಸೆನ್ಸಿಬಿಲಿಟಿ ಬಿಡಬಾರ್ದು. ಆ ಒಂದು ಪೋರ್ಷನು ಈ ಸಿನಿಮಾ ನೋಡಿದಾಗ ತುಂಬ ಎತ್ತು ಕಾಣ್ತಾ ಇದೆ ಅದು. ಆ್ಯಂಡ್ ಅಂದರೆ ಕಮರ್ಷಿಯಲ್ ಸಿನಿಮಾ ಅಂದಿಕ್ಷ ಏನೋ ಒಂದು ಕತೆ ತಗೊಂಡು ಏನೋ ಒಂದು ಬರೀ ಫೈಟು, ಆ್ಯಕ್ಷನ್, ಡೈಲಾಗ್ ಆ ಥರ ಎಲ್ಲ. ಕತೆ ಇದೆ, ಸೆಂಟಿಮೆಂಟ್ ಇದೆ, ಡ್ರೈವಿಂಗ್ ಫೋರ್ಸ್ ಇದೆ. ಒಂದು ಕತೆಗೆ ಒಂದು ಡ್ರೈವಿಂಗ್ ಫೋರ್ಸ್ ಅಂತ ಕರಿತೀವಿ ನಾವು. ಅದನ್ನ ಇಟ್ಕೊಂಡು ಚೆನ್ನಾಗಿ ಬಳಸ್ಕೊಂಡು ಎಂತೆಂಥ ಒಳ್ಳೆ ಆ್ಯಕ್ಟರ್ಸ್ನ ಹಾಕೊಂಡು beautiful performances, beautiful music, background score, locations, edit ಸಖತ್ತಾಗಿ ಮಾಡಿದ್ದಾರೆ. ಕ್ಯಾಮ್ರಾಮನ್ ನಮ್ಮ ಸಂಕೇತ್ ಅದ್ಭುತ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಫೈಟ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ Ravi Varma master.
Ravi Varma
Overall package ನೋಡಿದಾಗ I think it's a beautiful entertaining commercial cinema.
sir, ನೀವು ಮತ್ತೆ ಅನು ಮೇಡಮ್ ಸೊ ನೆಕ್ಸ್ಟ್ ಯಾವ್ದಾದ್ರು ಜೊತೆನಲ್ಲಿ ಕಾಣಿಸ್ಕೋತಾ ಇದ್ದೀರಾ ಸ್ಕ್ರೀನಲ್ಲಿ?
ಆಸೆ ನಮ್ಗೆ ಖಂಡಿತ ಇದೆ. ಈ ಥರದ್ದು ಯಾವ್ದಾದ್ರು ಒಳ್ಳೆ ಕತೆ, ಒಳ್ಳೆ ತಂಡ ಸಿಕ್ಕಿದ್ರೆ 100% ಇಬ್ರು ಒಟ್ಟಿಗೆ ಕೆಲಸ ಮಾಡ್ತೀವಿ.
Okay, thank you sir. Sir, ಕೊನೆಯದಾಗಿ ಎಸ್ಪೆಷಲಿ ಡಿ ಬಾಸ್ ಅಭಿಮಾನಿಗಳಿಗೆ, ಎಸ್ಪೆಷಲಿ ರಾಯಲ್ ಸಿನಿಮಾಗೆ ದಿನಕರ್ ಸರ್ದೇ ಆದ ಒಂದು ತೂಕ ಇದೆ, ಅದ್ರ ಬಗ್ಗೆ ನಾನು ಮಾತಾಡಲ್ಲ.
Thank you.
ಯಾಕಂದ್ರೆ ಈ ನೀವು ಹೇಳಿದ್ರಿ ಅವರು ಪ್ರೂವನ್ ಡೈರೆಕ್ಟರ್, ಬಟ್ ಅದಕ್ಕಿಂತ ಒಂದು ತೂಕ ದರ್ಶನ್ ಸರ್ದು.
ಅವ್ರಿಗೆ ಇಷ್ಟೇ ಹೇಳೋದು, love you, thank you, thank you.
Thank you sir, thank you, thank you. Okay ಸ್ನೇಹಿತರೆ, ನೋಡಿದ್ರಲ್ಲ, ದರ್ಶನ್ ಅಭಿಮಾನಿಗಳು ಎಸ್ಪೆಷಲಿ ಒಂದು ಹಬ್ಬ ಮಾಡುವಂಥ ಒಂದು ಸಿನಿಮಾ. ಯಾಕಂದ್ರೆ ಅವ್ರಿಗೆ ತುಂಬ ದಿನಗಳಿಂದ ಅವ್ರಿಗೆ ಬೇಕಾದಂಥ ಸಿನಿಮಾ ಯಾವುದು ಅಂದ್ರೆ ಅವರು ಇಷ್ಟಪಡುವಂಥ ಆರಾಧ್ಯ ದೈವ ಅಂತ ಏನಂತ ಕರಿತೀವಿ, ಡಿ ಬಾಸ್ ಅವರ ತಮ್ಮನ ಸಿನಿಮಾ. ಸೊ ತುಂಬ ಹಬ್ಬ ಮಾಡ್ತಾ ಇದ್ದಾರೆ. ಸೊ ಇನ್ನೂ ಅವರು ಮನ್ಸು ಮಾಡಿದ್ರೆ ಈ ಸಿನಿಮಾನ ಯಾವ ಲೆವೆಲ್ ಬೇಕಾದ್ರೂ ತೊಗೊಂಡೋಗ್ತಾರೆ. ಇದಿಷ್ಟು ರಘು ಮುಖರ್ಜಿ ಅವರ ಮಾತು.